ಕೇಸರಿ ಶಲ್ಯ ಹೆಗಲ ಮೇಲೆ, ಹಣೆ ಮೇಲೆ ತಿಲಕ ಇಟ್ಟುಕೊಂಡರೆ ಸಾಲದು, ಧರ್ಮದ ರಕ್ಷಣೆಗೆ ಮುಂದಾದಾಗ ಮಾತ್ರ ಹಿಂದುತ್ವ ಉಳಿಯಲು ಸಾಧ್ಯ ಎಂದು ತೆಂಕಲಗೋಡು ಚನ್ನಸಿದ್ದೇಶ್ವರ ಸ್ವಾಮಿಗಳು ಹೇಳಿದರು. ಪಟ್ಟಣದ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ದತ್ತಮಾಲಾ ಅಭಿಯಾನ ಅಂಗವಾಗಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ವತಿಯಿಂದ ಆಯೋಜಿಸಲಾಗಿದ್ದ ಸಭಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಧರ್ಮ ಯಾರಿಗೂ ಬೇಡ ಎಂಬ ಪರಿಸ್ಥಿತಿ ಇಂದು ನಿರ್ಮಾಣವಾಗಿದೆ. ಅಮೆರಿಕ ದೊಡ್ಡಣ್ಣ ರೀತಿಯಲ್ಲಿ ಜಗತ್ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡಿತ್ತು. ಇಂಗ್ಲೆಂಡ್ ಸಹ ಅದೇ ರೀತಿಯಲ್ಲಿ ಅರ್ಧ ಜಗತ್ತನ್ನ ಹಿಡಿತದಲ್ಲಿಟ್ಟುಕೊಂಡಿತ್ತು. ಆದರೆ ಭಾರತ ತಾನಾಗಿಯೇ ಯಾವ ದೇಶದ ಮೇಲೆ ದಂಡೆತ್ತಿ ಹೋಗಿಲ್ಲ. ರಿಟೇಕ್. ಆದರೆ ಭಾರತ ತಾನಾಗಿಯೇ ಯಾವ ದೇಶದ ಮೇಲೆ ದಂಡೆತ್ತಿ ಹೋಗಿಲ್ಲ. ಹಿಂದೂಗಳ ಸಹನೆ ಹೆಚ್ಚಾಗಿದ್ದು, ಹೀಗಾಗಿ ಧರ್ಮದ ಮೇಲೆ ಪೆಟ್ಟು ಬೀಳುತ್ತಿದೆ. ಹಿಂದುತ್ವ ಆಚರಣೆ ಇರಬೇಕು. ಯಾರು ಧರ್ಮ ಕಾಪಾಡುತ್ತಾರೋ ಅವರು ಉಳಿಸುತ್ತಾರೆ. ನಾವು ಎಚ್ಚೆತ್ತುಕೊಳ್ಳದಿದ್ದರೆ ಧರ್ಮ ಉಳಿಯಲು ಸಾಧ್ಯ ಇಲ್ಲ. ಲಕ್ಷಾಂತರ ಮಂದಿಯ ತ್ಯಾಗದಿಂದ ಅಯೋಧ್ಯೆ ನಮ್ಮದಾಯಿತು. ಹಿಂದೂಗಳ ರಕ್ಷಣೆಗೆ ಸಂಘಟನೆ ಅನಿವಾರ್ಯತೆ ಹೆಚ್ಚಿದೆ. ಒಟ್ಟಿಗೆ ಹೋದರೆ ಮಾತ್ರ ಸಂಘಟನೆ ಸದೃಢವಾಗುತ್ತದೆ ಎಂದರು.
ಮರಣ ಅಪ್ಪುವಷ್ಟೊತ್ತಿಗೆ 100 ಕೆಜಿ ಆಗಿರುತ್ತೆ. ಇದೇ ಮನುಷ್ಯನ ಸಾಧನೆ ಅಂತ ನಾವು ಅನ್ಕೊಂಡಿದ್ದೀವಿ. ಖಂಡಿತವಾಗಿನೂ ಅಲ್ಲ. ಒಂದು ಮರ ಏನಿದೆ, ಒಂದು ಮರ ತನ್ನ ಜೀವಿತ ಅವಧಿಯಲ್ಲಿ ಹಣ್ಣನ್ನ, ಕಾಯನ್ನ, ಹೂವನ್ನ, ನೆರಳನ್ನ, ಕೊನೆ ಪಕ್ಷ ಮನುಷ್ಯ ಮರವನ್ನ ಕಡಿದಾಗ ನಮ್ಮ ಮನೆಯ ಕಿಟಕಿ ಬಾಗಿಲಾಗಿ ಅದು ನಮಗೆ ಕಾವಲಾಗಿರುತ್ತೆ, ಪರೋಪಕಾರವನ್ನ ಮಾಡುತ್ತೆ. ಒಂದು ಹಸು, ಕಾಮಧೇನು ಅಂತ ನಾವೇನು ಕರಿತೀವಿ, ಆ ಹಸು ತನ್ನ ಜೀವಮಾನವನ್ನೆಲ್ಲ ಮನುಷ್ಯನಿಗೆ ಅಮೃತ ಸಮನಾದ ಹಾಲನ್ನ ನೀಡಿ ಮನುಷ್ಯನಿಗೆ ಶಕ್ತಿಯನ್ನ ನೀಡುತ್ತೆ, ಸೇವೆಯನ್ನ ಮಾಡ್ತಿದೆ. ಮನುಷ್ಯ ನಿನಗೆ ಸೇವೆಯನ್ನ ಮಾಡ್ತಾ ಇದ್ದಾನೆ, ನೀನು ಕೂಡ ಪ್ರಕೃತಿಗೆ ಸೇವೆಯನ್ನ ಮಾಡಬೇಕು ಅಂದ್ರೆ ಪರೋಪಕಾರವನ್ನ ಮಾಡಬೇಕು. ಅಂದಾಗ ಮಾತ್ರ ಈ ಬದುಕು ಅಥವಾ ಈ ಜನ್ಮ ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮ್ಮ ಜೀವನದ ಅಲ್ಪ ದುಡಿಮೆಯನ್ನ, ಅಲ್ಪ ಸಮಯವನ್ನ ಸಮಾಜಕ್ಕಾಗಿ ಅರ್ಪಣೆ ಮಾಡಿದಾಗ ನಮ್ಮ ಬದುಕು ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ,
ಹಿಂದೂ ಜಾಗರಣ ವೇದಿಕೆಯ ಪ್ರಾಂತ ಸಹ ಸಂಯೋಜಕ ಸತೀಶ್ ಪೂಜಾರಿ ಮಾತನಾಡಿ, ಡಿಸೆಂಬರ್ 6ರನ್ನ ಪ್ರತಿಯೊಬ್ಬರೂ ಸ್ಮರಿಸಬೇಕು. ಅಂದು ಬಾಬಾರ ಕಟ್ಟಡ ಪುಡಿಯಾಯಿತು. ಕೂಡಲೇ ದತ್ತಪೀಠವನ್ನ ಹಿಂದೂಗಳಿಗೆ ಒಪ್ಪಿಸದಿದ್ದರೆ ಅದೇ ರೀತಿ ಪರಿಸ್ಥಿತಿ ದತ್ತಪೀಠಕ್ಕೆ ಬರಬಹುದು. ಸೌಹಾರ್ದತೆ ಪಾಠ ನಮಗೆ ಬೇಡ. ನಾವು ಯೇಸು, ಅಲ್ಲಾ ಸೇರಿದಂತೆ ಎಲ್ಲ ದೇವರನ್ನ ಒಪ್ಪುತ್ತೇವೆ. ಆದರೆ ಮುಸ್ಲಿಂ ಹಾಗೂ ಕ್ರೈಸ್ತರು ನಮ್ಮ ಹಾಗೂ ನಮ್ಮ ಹಿಂದೂ ದೇವರನ್ನ ಒಪ್ಪುತ್ತಾರ? ಹಿಂದೂಗಳ ಜಾಗವನ್ನ ಯಾರಾದರೂ ಕಿತ್ತುಕೊಳ್ಳಲು ಬಂದರೆ ಅಂಥವರಿಗೆ ತಕ್ಕ ಪಾಠ ಕಲಿಸಲಾಗುತ್ತದೆ ಎಂದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಶಾಸಕ ಸಿಮೆಂಟ್ ಮಂಜು, ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಮುಖಂಡರುಗಳಾದ ಕರಡಿಗಾಲ ಹರೀಶ್, ಬಿರಡಹಳ್ಳಿ ಬಾಲಕೃಷ್ಣ, ವಿಜಯಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.